ಆನೆಗುಂದಿ ಉತ್ಸವ ಆಚರಿಸದಿದ್ದರೆ ಸಚಿವ ಸ್ಥಾನ ಕಳೆದುಕೊಳ್ಳುವುದು ಗ್ಯಾರಂಟಿ, ಮ್ಯಾಗಳಮನಿ ಎಚ್ಚರಿಕೆ. ಗಂಗಾವತಿ: ವಿಜಯನಗರದ ಮೊದಲ ರಾಜಧಾನಿ ಆನೆಗುಂದಿ ಉತ್ಸವ ಆಚರಿಸದಿದ್ದರೆ ಸಚಿವ ಸ್ಥಾನ ಕಳೆದುಕೊಳ್ಳುವುದು ಗ್ಯಾರಂಟಿ ಎಂದು ಕೊಪ್ಪಳ ಜಿಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ಕನ್ನಡ ಮತ್ತು ಸಂಸ್ಕೃತಿ ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿಯವರಿಗೆ ಎಚ್ಚರಿಕೆ ನೀಡಿದ್ದಾರೆ. ಇತಿಹಾಸ ಪ್ರಸಿದ್ಧ ಹೊಂದಿರುವ ಆನೆಗುಂದಿಯ ಮಹತ್ವ ಅರಿತು ಮಾಜಿ ಸಚಿವರೂ ಆದ ದಿವಂಗತ ಎಂಪಿ ಪ್ರಕಾಶ್ ಅವರು ಹೊರ ಜಿಲ್ಲೆಯವರಾಗಿದ್ದರೂ ಅವರ ಕಾಳಜಿಯಿಂದ ಆನೆಗುಂದಿ ಉತ್ಸವ ಆಚರಣೆಯನ್ನು ಪ್ರಾರಂಭಿಸಿದರು. ಆದರೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರೇ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾಗಿದ್ದು ಆಚರಣೆ ಅದ್ದೂರಿಯಾಗಿ ಮಾಡುವುದರ ಬದಲು ನಿರ್ಲಕ್ಷ್ಯ ತೋರಿ ಉತ್ಸವವನ್ನೇ ಅಂತ್ಯ ಮಾಡಲು ಹೊರಟಿದ್ದಾರೆಂದು ಅನುಮಾನವಾಗುತ್ತದೆ ಎಂದು ಮ್ಯಾಗಳಮನಿ ಸಂಶಯ ವ್ಯಕ್ತಪಡಿಸಿದ್ದಾರೆ. ಗಂಗಾವತಿ ಕ್ಷೇತ್ರದ ಶಾಸಕರೊಂದಿಗಿನ ವೈಯಕ್ತಿಕ ದ್ವೇಷಕ್ಕೆ ಹಠ ಬಿದ್ದು ಕಳೆದ ಬಾರಿ ಉತ್ಸವದ ಅನುದಾನ ಬಿಡುಗಡೆ ಮಾಡದೇ ಇರುವುದು ಹಾಗೂ ಆನೆಗುಂದಿ ಉತ್ಸವ ಬಗ್ಗೆ ನಿರ್ಲಕ್ಷ್ಯ ಮಾಡುವುದು ಸಚಿವರಿಗೆ ಶೋಭೆಯಲ್ಲ. ಗಂಡ ಹೆಂಡತಿ ಜಗಳದ ಮಧ್ಯೆ ಕೂಸು ಬಡವಾಯಿತು ಎನ್ನುವ ಹಾಗೆ ಆನೆಗುಂದಿ ಉತ್ಸವ ನಿರ್ಲಕ್ಷ್ಯಕ್ಕೆ ಒಳಗಾಗುವುದು ಬೇಡ. ಕೂಡಲೇ ಅನುದಾನ ಬಿಡುಗಡೆ ಮಾಡುವುದರ ಜೊತೆಗೆ ಈ ತಿಂಗಳ ಅಂತ್ಯಕ್ಕೆ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ಉತ್ಸವದ ದಿನಾಂಕವನ್ನ ಕೂಡಲೇ ಘೋಷಣೆ ಮಾಡಬೇಕು. ಇಲ್ಲದಿದ್ದರೆ ಸಚಿವ ಸ್ಥಾನ ಬದಲಾವಣೆಯಾಗುವವರೆಗೂ ವಿವಿಧ ಸಂಘಟನೆಗಳೊಂದಿಗೆ ಹಾಗೂ ಈ ಭಾಗದ ಜನರೊಂದಿಗೆ ಮ್ಯಾಗಳಮನಿ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಂದ್ರು, ನಿಸರ್ಗ, ಜಡಿಯಪ್ಪ ಹಂಚಿನಾಳ, ದುರ್ಗೇಶ್ ಹೊಸಳ್ಳಿ, ರಾಘವೇಂದ್ರ ಕಡೇಬಾಗಿಲು, ಮಂಜುನಾಥ್ ಗುಡಿಗೌಡ್ರು, ರಾಮಣ್ಣ, ರುದ್ರಾಕ್ಷಿ ಸಾಹೇಬರ್, ಹುಸೇನ್, ಬಸವರಾಜ್ ನಾಯ್ಕ, ಮುತ್ತಣ್ಣ, ಸೋಮನಾಥ್ ಬಂಡಿ, ಬಸಪ್ಪ ಕ್ಯಾಂಪ್, ಮಂಜುನಾಥ, ಚಾಂದ್ ಬಾಷ, ಕನಕಪ್ಪ ಮತ್ತಿತರರು ಇದ್ದರೆಂದು ಮ್ಯಾಗಳಮನಿ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ.